ಎಸ್, ಹಳೆ ದ್ವೇಷಕ್ಕೆ ಹೋಟೆಲ್ಗೆ ನುಗ್ಗಿ ವ್ಯಕ್ತಿಯೋರ್ವನ ಮೇಲೆ ಗ್ಯಾಂಗ್ ಒಂದು ಡೆಡ್ಲಿ ಅಟ್ಯಾಕ್ ಮಾಡಿರೋ ಘಟನೆ ದೇವನಹಳ್ಳಿ ತಾಲೂಕಿನ ಸಾದನಹಳ್ಳಿ ಗೇಟ್ ಬಳಿಯ ಶ್ರೀ ಕೃಷ್ಣಸಾಗರ ಹೋಟೆಲ್ನಲ್ಲಿ ನಡೆದಿದೆ. ಶ್ರೀರಾಮ್ ಅನ್ನೋ ಗ್ಯಾಂಗ್ ಮಂಜುನಾಥ್ ಎಂಬ ವ್ಯಕ್ತಿಯ ಮೇಲೆ ಹೋಟೆಲ್ನಲ್ಲೇ ಅಟ್ಯಾಕ್ ಮಾಡಿದ್ದು, ಹಲ್ಲೆಯ ದೃಶ್ಯ ಹೋಟೆಲ್ನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅಣ್ಣ ಅಪ್ಪ ಕಾಪಾಡಿ ಕಾಪಾಡಿ ಅಂತ ಕೂಗಾಡಿದ್ರೂ ಕೂಡ, ಕಾಲಿಗೆ ಬಿದ್ದರೂ ಕೂಡ ಬಿಡದೆ ಮಚ್ಚು ಲಾಂಗುಗಳಿಂದ ಸಿಕ್ಕ ಸಿಕ್ಕ ಕಡೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆಯಿಂದ ಮಂಜುನಾಥ್ನ ಕೈ ಕಟ್ಟಾಗಿದ್ದು, ದೇಹದ ತುಂಬ ಗಂಭೀರ ಗಾಯಗಳಾಗಿದ್ದು ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಹಲ್ಲೆಗೊಳಗಾಗಿರೋ ಮಂಜುನಾಥ್ ಶ್ರೀರಾಮ್ನ ಅತ್ತೆ ಮಗನೇ ಆಗಿದ್ದು, ತಂದೆಯ ಕೊಲೆ ಕೇಸ್ನಲ್ಲಿ ಸಹಾಯ ಮಾಡಿಲ್ಲ ಅಂತ ಮಂಜುನಾಥ್ ಮೇಲೆ ದ್ವೇಷ ಬೆಳೆಸ್ಕೊಂಡಿದ್ದ. ಇಂದು ಮಂಜುನಾಥ್ನನ್ನ ಫಾಲೋ ಫಾಲೋ ಮಾಡಿಕೊಂಡು ಬಂದು ಕೃಷ್ಣಸಾಗರ ಹೋಟೆಲ್ನಲ್ಲಿ ಊಟ ಮಾಡ್ತಿದ್ದ ವೇಳೆ ಏಕಾಏಕಿ ಅಟ್ಯಾಕ್ ಮಾಡಿ ಪರಾರಿಯಾಗಿದ್ದಾರೆ. ಇನ್ನು ಹಲ್ಲೆ ಮಾಡಿದವರು, ಹಲ್ಲೆಗೆ ಒಳಗಾದ ಎಲ್ಲವರು ದೇವನಹಳ್ಳಿಯ ವಿಶ್ವನಾಥಪುರ ವ್ಯಾಪ್ತಿಯ ಬೋವಿಪಾಳ್ಯದ ನಿವಾಸಿಗಳು ಅಂತ ಹೇಳಲಾಗಿದೆ. ಸ್ಥಳಕ್ಕೆ ಚಿಕ್ಕಜಾಲ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಹಲ್ಲೆ ಮಾಡಿದವರಿಗಾಗಿ ಬಲೆ ಬೀಸಿದ್ದಾರೆ. ಮೇಡಮ್, ಇದು ಎಷ್ಟು ಭೀಕರ ಘಟನೆ ಅಂದರೆ ಹಾಡಹಗಲೇ ನಡೆದಿರುವಂಥ ಘಟನೆ. ದೇವನಹಳ್ಳಿಯ ಸಾದ್ರ ಸಾದನಹಳ್ಳಿ ಗೇಟ್ ಬಳಿ ನಡೆದಿರುವಂಥ ಹೋಟೆಲ್ನಲ್ಲಿ ಊಟ ಮಾಡ್ತಿರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ದುಷ್ಕರ್ಮಿಗಳು ಹೋಗಿ ಯಾವ ರೀತಿಯಾಗಿ ಹಲ್ಲೆ ಅಂದರೆ ಇಡೀ ಮೈ ಮೇಲೆ ಗಾಯಗಳಾಗಿವೆ, ಒಂದು ಕೈಯೇ ಕಟ್ಟಾಗೋಗಿದೆ ಮೇಡಮ್.
ಯಾಕೆ ಅಂದರೆ ನೀವು ನಾವು ಒಪ್ಕೊಳ್ಳೇಬೇಕಾಗಿರೋ ಸತ್ಯ ಇದು ಅಂದರೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಿರೋದಂತೂ ಕಾಣ್ತಾನೇ ಇದೆ ಹರ್ಷ. ಇದ್ರ ಬಗ್ಗೆ ಎರಡು ಮಾತು ಆಡೋ ಹಾಗೆ ಇಲ್ಲ. ಕ್ರೈಮ್ ರೇಟ್ ತುಂಬಾ ಜಾಸ್ತಿ ಇದೆ. ಈವನ್ ಬೆಂಗಳೂರಾದರೂ ತೊಗೊಳ್ಳಿ, ತುಮಕೂರಲ್ಲಾದರೂ ತೊಗೊಳ್ಳಿ, ಕ್ರೈಮ್ ರೇಟ್ ಜಾಸ್ತಿ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ ಒಂದು.
ಹೌದು
ಮತ್ತು ಇದು ಈ ವಿಚಾರದಲ್ಲಿ ಗೃಹ ಇಲಾಖೆ ಯಾವ ರೀತಿ ಕೈಗೊಳ್ತಾ ಇದೆ ಕ್ರಮಗಳನ್ನ, ಯಾವ ರೀತಿ ಅನುಸರಿಸ್ತಾ ಇದೆ? ಯಾಕೆಂದರೆ ಇದು ಹಾಡು ಹಗಲೇ, ಬೇರೆ ಟೈಮ್ ಏನೋ ಗೊತ್ತಿಲ್ಲ, ಯಾರೂ ಇಲ್ಲ ಅನ್ನೋ ಸಂದರ್ಭ ಆದರೆ ಅದೊಂದು ಲೆಕ್ಕಾಚಾರ. ಹಾಡು ಹಗಲಲ್ಲೇ ಓಪನ್ ಆಗಿ ಒಂದು ಪ್ಲೇಸಲ್ಲಿ ಮ ಹೋಟೆಲ್ ರನ್ ಆಗ್ತಿರೋಂಥ ಟೈಮಲ್ಲಿ ಆಗಿರೋ ಘಟನೆ ಇದು. ಇದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳು, ಅಲ್ಲಿಗೆ ಸಂಬಂಧಪಟ್ಟಿರೋ ಅಧಿಕಾರಿಗಳೆಲ್ಲ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ವೆಯ್ಟ್ ಮಾಡಿ ನೋಡಬೇಕು. ಮತ್ತು ಆದಷ್ಟು ಕ್ರೈಮ್ ರೇಟ್ ಡೌನ್ ಆಗಬೇಕು.
ಅಲ್ಲ ಮೇಡಮ್, ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಾಗಿದೆ?
ಹೌದು, ಅದು ತುಂಬ ಹದಗೆಡ್ತಾ ಇದೆ.
ಹಾಡಾಗಲೇ ಈ ರೀತಿಯಾಗಿ ಘಟನೆ ಆಗುತ್ತೆ, ಅದು ಕೂಡ ಒಂದು ಹೋಟೆಲ್ಗೆ ನುಗ್ಗಿ ಈ ರೀತಿಯಾಗಿ ಹಲ್ಲೆ ಮಾಡ್ತಾರೆ ಅಂದರೆ ಯಾವ ರೀತಿಯಾಗಿ ತುಮಕೂರಿನಲ್ಲೂ ಕೂಡ ಈ ರೀತಿಯ ಸಾಕಷ್ಟು ಘಟನೆಗಳು ಬೆಳಕಿಗೆ ಬರ್ತಾನೆ ಇದೆ ಮೇಡಮ್. ಪೊಲೀಸ್ ಇಲಾಖೆ ಏನು ಕೈ ಕಟ್ಟಿ ಕೊಡ್ತಿದ್ಯಾ
ಈ ಮೊನ್ನೆ ತಾನೇ ಅದು ಖಾಸಗಿ ಬಾರಲ್ಲಿ ಆದಂಥ ಘಟನೆ ಇರ್ಬೋದು, ತುಮಕೂರಿನಲ್ಲೇ, ತುಮಕೂರಲ್ಲಿ ದಿನಕ್ಕೆ ಒಂದಾದರೂ ಈ ಥರ ಆಗ್ತಾನೇ ಇದೆ, ನಾವು ನೋಡ್ತಾನೇ ಇದ್ದೀವಿ.
ತುಮಕೂರಿನಲ್ಲಿ? ಹೌದು ಹೌದು. ಪೊಲೀಸ್ ಇಲಾಖೆ ಏನು ಕೈ ಕಟ್ಟಿ ಕೊಡ್ತಿದೆಯಾ ಮೇಡಮ್ ಹಾಗಿದ್ರೆ?
ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ, ಅವ್ರನ್ನ ಕೇಳಿದಾಗ ಅವ್ರು ಅದೇ ಹೇಳೋದು, ನಾವು ನಮ್ಮ ರೀತಿಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ, ಅದಕ್ಕೇನು ಕ್ರಮ ಬೇಕೋ ಅದು ಕೈಗೊಳ್ತೀವಿ.
ಹ್ಞೂ
ಆದರೂ ಯಾಕೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ, ಅದೇ ಇಲ್ಲಿ ಆಗ್ತಿರೋ ಮೊ ಮೇನ್ ಪ್ರಶ್ನೆನೇ ಅದು. ಯಾಕೆ ಇಷ್ಟು ಕ್ರೈಮ್ ರೇಟ್ ಜಾಸ್ತಿ ಆಗ್ತಿದೆ ಅನ್ನೋದೇ ಇಲ್ಲಿ ಪ್ರಶ್ನೆ. ಆದರೆ ಅವ್ರನ್ನ ಕೇಳಿದಾಗ ಏನು ಹೇಳ್ತಾರೆ, ಇಲ್ಲ ನಾವು ಕರೆಕ್ಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ,
ಮೇಡಮ್, ಇನ್ನೊಂದು ಈ ಕ್ಷುಲ್ಲಕ ಕಾರಣಗಳಿಗೆ ಈ ಥರ ಗಲಾಟೆಗಳು, ಕೊಲೆ ಕೂಡ ನಡೆದೋಗ್ತಾ ಇದೆ ಮೇಡಮ್. ಕಂಡು ಕಂಡವ್ರ ಕಡೆ ಮಚ್ಚು ಲಾಂಗು ಸಿಗ್ತಾ ಇದೆ.
ಹೌದು,
ಏನಾಗ್ತಿದೆ ಅಂದರೆ ಯುವಕರು ಇರ್ಬೋದು, ಈ ರೀತಿಯಾಗಿ ಪುಡಿ ರೌಡಿಗಳು, ಪುಂಡ್ರು, ಇವ್ರ ಕಡೆ ಎಲ್ಲ ಮಚ್ಚು ಲಾಂಗುಗಳು ಸಿಕ್ಬಿಟ್ರೆ ಹ್ಞೂ ಹ್ಞೂ
ಈ ವ್ಯಸನಿಗಳು ಅಂತಾರಲ್ಲ ಹರ್ಷ, ಈ ಮಾದಕ ವಸ್ತುಗಳ ದ್ರವ್ಯಕ್ಕೆ ಒಳಗಾದಂಥವ್ರು ಇರ್ಬೋದು, ಅವ್ರ ಚಟಗಳು, ಹವ್ಯಾಸಗಳು, ಅವ್ರು ಮಾಡುವಂಥ ಒಂದು ಫ್ರೆಂಡ್ಶಿಪ್ಸು, ಇದೆಲ್ಲದೂ ಈ ಥರ ಒಂದು ಕ್ರೈಮ್ ಆಗಲಿಕ್ಕೆ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಹ್ಞೂ
ಮತ್ತು ರಿಲೇಟಿವೇ ತೊಗೊಂಡ್ರೆ ಇದು ಈ ವಿಚಾರ ಬಂದಾಗ ರಿಲೇಟಿವೇ
ಅಂದರೆ ತಂದೆ ಕೊಲೆ ಕೇಸ್ನಲ್ಲಿ ಸಹಾಯ ಮಾಡಿದ್ದ ಅಂತೇಳಿ ದ್ವೇಷ ಬೆಳೆಸ್ಕೊಂಡಿರ್ತಾರೆ ಮೇಡಮ್.
ಹೌದು ಸಹಾಯ ಮಾಡಿಲ್ಲ ಅನ್ನೋ ಒಂದೇ ಒಂದು ನೋಡಿ ರೀಸನ್ ಎಷ್ಟು ಸಿಲ್ಲಿ ಆಗಿದೆ ನೋಡಿ.
ನೋಡಿ, ಹೌದು. ಅಂದರೆ ಈ ರೌಡಿಸಮ್ಮು ಅಥವಾ ಈ ಈ ಅಂಡರ್ವರ್ಲ್ಡ್ ಅನ್ನುವಂಥದ್ದು ಪದಗಳೆಲ್ಲ ಏನಿದಾವೆ ಮೇಡಮ್, ಒಂದು ಸರಿ ಅದ್ರ ಒಳಗೆ ಹೊಕ್ಕದ ಅಂದರೆ ಅದರಿಂದಲೇ ಆತನ ಅಂತ್ಯ ಆಗುತ್ತೆ ಅನ್ನುವಂಥದ್ದು.
ಹೌದು, ಬರಕ್ಕೆ ಆ ಅದರಿಂದ ಆಚೆ ಬರೋಕ್ಕೆ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಯೂತ್ಸ್ಗೆ ಪದೇ ಪದೇ ಹೇಳೋದು, ನೀವು ಮಾಡೋ ಕೆಲಸಗಳು, ನೀವು ಹೊರಗಡೆ ಓಡಾಡೋ ರೀತಿ, ನೀವು ಯಾರ ಫ್ರೆಂಡ್ಶಿಪ್ನ ಬೆಳೆಸ್ಕೊಳ್ತೀರಾ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಈಗ ನಡೀತಿರೋ ಘಟನೆಗಳಲ್ಲೇ ಎಕ್ಸಾಂಪಲ್ಸ್.
ಈ ರೌಡಿಸಮ್ ಇನ್ನೊಂದು ಮೇಡಮ್ ಪದ ಯೂಸ್ ಮಾಡಬೇಕಾಗುತ್ತೆ, ಬಿಟ್ಟೆನೆಂದ್ರು ಬಿಡದಿ ಮಾಯಿ ಅನ್ನುವಂಥ ಪದದ ರೀತಿಯಲ್ಲಿ.
ಆಹಾ,
ಈಗ ಇತ್ತೀಚೆಗೆ ತುಮಕೂರಿನಲ್ಲಿ ಒಂದು ಘಟನೆ ನಡೆದಿತ್ತು, ಪೊಲಾರ್ಡ್ ಎನ್ನುವಂಥ ರೌಡಿ ಶೀಟರ್ನ ಕೊಲೆ ಆಗುತ್ತೆ ಮೇಡಮ್.
ಕೊಲೆ ಆದಂಥ ಸಂದರ್ಭ.
ಆ ಕೊಲೆ ನಡೆದಂಥ ಕಾರಣ ತುಂಬ ಕ್ಷುಲ್ಲಕ. ಅವನು ಈ ಪ್ರಸಿ ಅನ್ನುವಂಥ ಆರೋಪಿ ಏನಿದಾರಲ್ಲ ಈ ಕೊಲೆ ಕೇಸ್ನಲ್ಲಿ, ಶಿವಪ್ರಸಾದ್ ಎನ್ನುವನಿಗೆ ಮುದಿ ರೌಡಿ ಅನ್ನುವಂಥ ಪದ ಬಳಸಿದ ಅನ್ನುವಂಥ ಕಾರಣದಿಂದಾಗಿ ಈ ಕೊಲೆ ನಡೆದೋಯ್ತು ಮೇಡಮ್.
ಹೌದು, ಬಳಸಂತ
ಎಷ್ಟು ಕ್ಷುಲ್ಲಕ ಕಾರಣ
ಅಂದರೆ ಅವರ ಮನಸ್ಥಿತಿಗಳು ಎಷ್ಟು ವಿಕೃತಗೊಂಡಿರುತ್ತೆ, ಒಂದು ಚಿಕ್ಕ ಪದ ಕೂಡ ಇವ್ರಿಗೆ ಎಷ್ಟು ಟ್ರಿಗರ್ ಮಾಡುತ್ತೆ.
ಮೇಡಮ್. ಇವರು ಈ ಆರೋಪಿ ಪ್ರಸಿ ಅನ್ನುವಂಥವ್ರು
ಈ ಕ್ರೈಮ್ ವಿಚಾರ ಬಂದಾಗ ಒಂದೇ ಒಂದು ಸಿಂಗಲ್ ವರ್ಡ್ ಕೂಡ ಅವ್ರನ್ನ ಎಷ್ಟು ಟ್ರಿಗರ್ ಮಾಡುತ್ತೆ, ಅವ್ರ ಮನಸ್ಥಿತಿಗಳು ಯಾವ ಮಟ್ಟದಷ್ಟು ಕ್ರೂರತ್ವಕ್ಕೆ.
ಈ ರೌಡಿ ರಮ್ಯ ಸಾಕಪ್ಪ ನನಗೆ ಅಂತೇಳಿ ಅದನ್ನು ಬಿಟ್ಟು ಬೇರೆ ರೀತಿಯಾಗಿ ಜೀವನ ನಡೆಸ್ತಿದ್ದಂಥ ವ್ಯಕ್ತಿ.
ಹೌದು,
ಆದರೆ ಆ ಪದವನ್ನು ಸಹಿಸ್ಕೊಳ್ಳಿಕ್ಕಾಗದೆ ಒಂದು ಮರ್ಡರ್ ಮಾಡ್ದ ಅನ್ನುವಂಥದ್ದು ಎಷ್ಟು ರೀತಿಯಾಗಿ ಅವರಿಗೆ ಟ್ರಿಗರ್ ಆಗುತ್ತೆ ಅನ್ನುವಂಥದ್ದು ನಿಜವಾಗ್ಲೂ.
ಎಸ್, ಈ ಥರ ಒಂದು ವಿಚಾರದಲ್ಲಿ ಕೆಲವೊಂದು ಅಭಿಯಾನಗಳು ನಡೆಯೋ ಅವಶ್ಯಕತೆ ಇದೆ.
ಹೌದು ಹೌದು,
ಮತ್ತು ಆಗಾಗ ಹಾಂ ಮತ್ತು ಆಗಾಗ ಅಧಿಕಾರಿಗಳು ರೌಡಿ ಪರೇಡ್ಗಳನ್ನ ಮಾಡ್ತಾ ಇರಬೇಕು, ಈ ರೌಡಿಸಮ್ ಫೀಲ್ಡಲ್ಲಿರುವಂಥವ್ರನ್ನ ಎಚ್ಚರಿಸ್ತಾ ಇರಬೇಕು, ಆಯಿತಾ.
ಮನ ಪರಿವರ್ತನೆ ಮಾಡೋ ನಿಟ್ಟಿನಲ್ಲಿ. ಹೌದು,
ಮತ್ತು ಆಗಾಗ ಪೊಲೀಸ್ ಬೀಟ್ ವಿಚಾರ ಇರಲಿ, ಅದು ಇವಾಗ ಏನು ನಡೀತಾ ಇದೆ ಅದನ್ನ ಡಬಲ್ ಆಗಬೇಕು. ಪೊಲೀಸರು ಅಂದರೆ ಭಯ ಬರಬೇಕು ಇಂಥವ್ರಿಗೆಲ್ಲ. ಫಸ್ಟ್ ಫಸ್ಟ್ ಭಯ ಹುಟ್ಟಬೇಕು, ಅವ್ರ ಮನಸ್ಸಲ್ಲಿ ಭಯ ಹುಟ್ಟಿದ್ರೆ ಆಟೋಮೆಟಿಕಲಿ ಕ್ರೈಮ್ ರೇಟ್ ಡೌನ್ ಆಗ್ತಾ ಹೋಗ್ತಿರುತ್ತೆ. ಎಲ್ಲಿವರೆಗೂ ಪೊಲೀಸರ ಬಗ್ಗೆ ಒಂದು ಭಯ ಹುಟ್ಟಲ್ವೋ ಇವ್ರಿಗೆಲ್ಲ, ಅಲ್ಲಿವರೆಗೂ ಈ ಕ್ರೈಮ್ ರೇಟ್ ಡೌನ್ ಮಾಡೋದು ತುಂಬ ಕಷ್ಟ.
Yes madam.